ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ ಆ ಶಕ್ತಿಯನ್ನು 90 ದಿನಗಳವರೆಗೆ ಹಿಡಿದಿಟ್ಟುಕೊಳ್ಳಿ? ಇದನ್ನು 99% ಪುರುಷರು ತಮ್ಮ ಇಡೀ ಜೀವನವನ್ನು ವ್ಯರ್ಥ ಮಾಡುತ್ತಿದೆ. ನೀವು ಅದನ್ನು ಬಿಡುಗಡೆ ಮಾಡದಿದ್ದರೆ ಏನಾಗುತ್ತದೆ? ನಿಮ್ಮ ಮುಖವು ನಿಮಗೆ ಬೇಕಾದ ಹೊಳಪನ್ನು ಪಡೆಯುತ್ತದೆಯೇ? ನಿಮ್ಮ ದೇಹವು ನೈಸರ್ಗಿಕವಾದ ಶಕ್ತಿಯನ್ನು ಪಡೆಯುತ್ತಿದೆಯೇ? ಇವುಗಳನ್ನು ಪಡೆಯಲು ನೀವು ಸ್ಟೀರಾಯ್ಡ್ ತೆಗೆದುಕೊಳ್ಳುತ್ತೀರಿ ಎಂದು ಜನರು ಭಾವಿಸುತ್ತಿದ್ದಾರೆಯೇ? ನಿಮ್ಮ ಕಣ್ಣುಗಳು ನಿಮ್ಮ ಮುಂದೆ ಇರುವ ವ್ಯಕ್ತಿ ನಿಮ್ಮನ್ನು ನೋಡಲು ಸಾಧ್ಯವಾಗದಷ್ಟು ಹೊಳಪನ್ನು ಪಡೆಯಬಹುದೇ? ನಿಮ್ಮ ಮುಂದೆ ಇರುವ ವ್ಯಕ್ತಿಯ ಹೃದಯ ಮತ್ತು ಮನಸ್ಸಿನಲ್ಲಿ ಏನನ್ನೂ ಹೇಳದೆ ಆಳವಾದ ಪ್ರಭಾವ ಬೀರುವಷ್ಟು ಆಕರ್ಷಕ ವ್ಯಕ್ತಿತ್ವವನ್ನು ನೀವು ಬೆಳೆಸಿಕೊಳ್ಳಬಹುದೇ? ನೀವು ಇತರ ಹುಡುಗರಿಗಿಂತ ತುಂಬ ಭಿನ್ನರಾಗಿದ್ದೀರಿ ಮತ್ತು 90 ದಿನಗಳ ನಂತರ ನಿಮ್ಮ ಮನಸ್ಸು ಎಷ್ಟು ತೀಕ್ಷ್ಣವಾಗುತ್ತದೆ ಎಂದರೆ ನೀವು ನಿಮ್ಮ ತರಗತಿಯಲ್ಲಿ ಅಥವಾ ಕಚೇರಿಯಲ್ಲಿ ಮೇಲಕ್ಕೆ ಬರಬಹುದು ಎಂದು ಹುಡುಗಿಯರು ಗ್ರಹಿಸಬಹುದೇ? ಈಗ ಅತ್ಯಂತ ಆಘಾತಕಾರಿ ಸತ್ಯವನ್ನು ಕೇಳಿ. ನೀವು ಈ ಎಲ್ಲ ಪ್ರಯೋಜನಗಳನ್ನು ಬಹಳ ಹಿಂದೆಯೇ ಪಡೆಯಬೇಕಾಗಿತ್ತು. ಆದರೆ ಇದುವರೆಗೆ ನಿಮ್ಮ ದೊಡ್ಡ ಶತ್ರುವಿನಿಂದಾಗಿ ಇದು ಸಂಭವಿಸಿಲ್ಲ. ಶತ್ರು ಹೊರಗೆ ಅಲ್ಲ, ನಿಮ್ಮೊಳಗೆಯೇ ಇದೆ ಎಂದು ತಿಳಿದಿದೆಯೇ? ಅಶ್ಲೀಲತೆಯನ್ನು ನೋಡಲು ಬಯಸುವ ಈ ಮನಸ್ಸು, 2 ನಿಮಿಷಗಳ ಮೋಜನ್ನು ಬಯಸುವ ಈ ಬಯಕೆ ಮತ್ತು ಈ ಬಾಲ್ಯದ ಅಭ್ಯಾಸದಿಂದಾಗಿ ಆ ಶಕ್ತಿ ಎಷ್ಟು ವಿಶೇಷ ಎಂದು ನೀವು ಎಂದಿಗೂ ಅರಿತುಕೊಂಡಿಲ್ಲ. ನನ್ನ ಮತ್ತು ಲಕ್ಷಾಂತರ ಜನರ ಅನುಭವದ ಆಧಾರದ ಮೇಲೆ ನಾನು ನಿಮಗೆ ಹೇಳುತ್ತಿದ್ದೇನೆ. ನೀವು ಬ್ರಹ್ಮಚರ್ಯವನ್ನು ಪ್ರಾರಂಭಿಸಿದಾಗ ನಿಮಗೆ ಕೆಲವು ದಿನಗಳವರೆಗೆ ಏನೂ ಅನಿಸುವುದಿಲ್ಲ, ವಿಷಯಗಳು ಮುಂದೆ ಸಾಗುವುದಿಲ್ಲ. ಆದರೆ ನಿಮ್ಮ 90 ದಿನಗಳು ಮುಗಿದಾಗ ನಿಮಗೆ ಪ್ರಯೋಜನಗಳು ಸಿಕ್ಕಾಗ ನೀವು ವಾವ್ ಎಂದು ಹೇಳುತ್ತೀರಿ. ಅದಕ್ಕಾಗಿಯೇ ಇಷ್ಟೊಂದು ಇದನ್ನೆಲ್ಲ ಬಹಳ ಸಮಯದಿಂದ ಮಾಡುತ್ತಾ ಇದ್ದೆ. ನನ್ನ ಇಡೀ ಜೀವನ ಬದಲಾಗಿದೆ. ಅದು ಹೀಗೆ ಅನಿಸುತ್ತಿದೆ. ಅದು ಬದಲಾದಾಗ ಈ ದೇಹದ ಸ್ಥಿತಿಯು ಹಾಗೆಯೇ ಉಳಿಯದಷ್ಟು ಮಟ್ಟದಲ್ಲಿ ಅದು ಬದಲಾಗುತ್ತದೆ. ಎಲ್ಲವೂ ಬದಲಾಗಿರುತ್ತದೆ. ಇದನ್ನು ಮಾಡುವವರಿಗೆ 90 ದಿನಗಳ ಬ್ರಹ್ಮಚರ್ಯದ ಫಲಿತಾಂಶಗಳು ಎಷ್ಟು ಪ್ರಬಲವಾಗಿವೆ ಎಂದು ತಿಳಿದಿದೆ. ಏಕೆಂದರೆ ನೀವು ಉಳಿಸುವ ಶಕ್ತಿ ಸಾಮಾನ್ಯ ವಿಷಯವಲ್ಲ, ಅದು ನಿಮ್ಮ ದೇಹದ ಅತ್ಯಂತ ಅಮೂಲ್ಯವಾದ ಶಕ್ತಿ. ನಾವು ತಿನ್ನುವ ಆಹಾರವು ರಸವನ್ನು ರೂಪಿಸುತ್ತದೆ. ರಕ್ತವು ರಸದಿಂದ ರೂಪುಗೊಳ್ಳುತ್ತದೆ. ಮಾಂಸವು ರಕ್ತದಿಂದ ರೂಪುಗೊಳ್ಳುತ್ತದೆ. ಕೊಬ್ಬು ಮಾಂಸದಿಂದ ರೂಪುಗೊಳ್ಳುತ್ತದೆ. ಮೂಳೆ ಕೊಬ್ಬಿನಿಂದ ರೂಪುಗೊಳ್ಳುತ್ತದೆ. ಮಜ್ಜೆಯು ಮೂಳೆಯಿಂದ ಮತ್ತು ಮಜ್ಜೆಯಿಂದ ಶುಕ್ರ ಧಾತುವಿನಿಂದ ರೂಪುಗೊಳ್ಳುತ್ತದೆ. ಶುಕ್ರದ ಒಂದು ಹನಿ 100 ಹನಿ ರಕ್ತಕ್ಕೆ ಸಮಾನ ಎಂದು ಹೇಳಲಾಗುತ್ತದೆ. ಯೋಚಿಸಿ, ಪ್ರಪಂಚದ ದೊಡ್ಡ ಉದ್ಯಮಿಗಳು, ವಿಜ್ಞಾನಿಗಳು, ತತ್ವಜ್ಞಾನಿಗಳು, ಕ್ರೀಡಾಪಟುಗಳು, ಪ್ರತಿಭೆಗಳು ಮತ್ತು ಇಡೀ ಮಾನವನ ನಾಗರಿಕತೆಯು ಆ ಶುಕ್ರ ಧಾತುವಿನಿಂದ ಜೀವನವನ್ನು ಪಡೆದುಕೊಂಡಿದೆ. ಹಾಗಾದರೆ ಈ ಶಕ್ತಿ ಎಷ್ಟು ಮೌಲ್ಯಯುತವಾಗಿರುತ್ತದೆ? ಜನರು ತಮ್ಮ ನೋಟ, ವ್ಯಕ್ತಿತ್ವ, ಆತ್ಮವಿಶ್ವಾಸ ಎಲ್ಲವನ್ನು ಪರಮಹಂಸ ಯೋಗಾನಂದರ ಕಣ್ಣುಗಳಲ್ಲಿನ ಹೊಳಪನ್ನು ನೋಡಿ, ಸ್ವಾಮಿ ವಿವೇಕಾನಂದರ ಮುಖದ ಮೇಲಿನ ಹೊಳಪನ್ನು ನೋಡಿ, ಮಹರ್ಷಿ ದಯಾನಂದ ಸರಸ್ವತಿಯವರ ಶಕ್ತಿಯ ಬಗ್ಗೆ ಓದಿ. ಋಷಿಗಳು ಮತ್ತು ಸಂತರು ಕೂದಲು ಮತ್ತು ಮುಖ, ಮೀಸೆ, ಗಡ್ಡ, ಕೂದಲನ್ನು ನೋಡಿ. ನೀವು ಅವರ ಆತ್ಮವಿಶ್ವಾಸ, ಅವರ ವ್ಯಕ್ತಿತ್ವ ಪ್ರಭಾವಲಯದ ಬಗ್ಗೆ ಕೇಳಿದಾಗ ಇವುಗಳಿಂದ ನೀವು ಪ್ರಭಾವಿತರಾಗಿರುತ್ತೀರಿ. ಜೀವನ ಚರಿತ್ರೆಗಳಲ್ಲಿ ಒಂದು ವಿಷಯ ಖಂಡಿತ ಸಾಮಾನ್ಯವಾಗಿರುತ್ತದೆ. ಅವರೆಲ್ಲರೂ ಎಂದಿಗೂ ತಮ್ಮ ಶಕ್ತಿಯನ್ನ ವ್ಯರ್ಥ ಮಾಡುತ್ತಿರಲಿಲ್ಲ. ನೀವು 90 ದಿನಗಳ ಬ್ರಹ್ಮಚರ್ಯವನ್ನ ಪೂರ್ಣಗೊಳಿಸಿದಾಗ ನಿಮ್ಮ ಆರೋಗ್ಯವು ಉತ್ತಮವಾಗುತ್ತದೆ. ನಿಮ್ಮ ಆರೋಗ್ಯವು ಉತ್ತಮವಾದಷ್ಟು ನೀವು ಉತ್ತಮವಾಗಿ ಕಾಣುವಿರಿ. ದೇಹದಿಂದ ಉರಿಯೂತ ಮತ್ತು ವಿಷವನ್ನು ತೆಗೆದುಹಾಕಲಾಗುತ್ತದೆ. ಇದರಿಂದಾಗಿ ನಿಮ್ಮ ಮೂಗು ಕೂಡ ಮೊದಲಿಗಿಂತ ತೆಳ್ಳಗೆ ಕಾಣುತ್ತದೆ ಮತ್ತು ತುಟಿಗಳ ಬಣ್ಣವು ಆರೋಗ್ಯಕರವಾಗಿ ಕಾಣುತ್ತದೆ. 90 ದಿನಗಳ ಬ್ರಹ್ಮಚರ್ಯದ ನಂತರ ರೂಪುಗೊಂಡ ಓಜಸ್ ಮಾನವ ದೇಹದ ಶ್ರೇಷ್ಠ ಶಕ್ತಿಯಾಗಿದೆ. ಆದ್ದರಿಂದ ಅದು ರೂಪುಗೊಳ್ಳಲು ಪ್ರಾರಂಭಿಸಿದಾಗ ನಿಮ್ಮ ಸುತ್ತಲಿನ ಜನರು ಅದನ್ನು ನಂಬದ ಪ್ರತಿಯೊಂದು ಹಂತದಲ್ಲೂ ಅಂತಹ ಬದಲಾವಣೆ ನಿಮ್ಮಲ್ಲಿ ಬರುತ್ತದೆ. ಒಬ್ಬ ವ್ಯಕ್ತಿಯು ಹೇಗೆ ಇಷ್ಟೊಂದು ಬದಲಾಗಬಹುದು ಎಂದು ಯೋಚಿಸುವುದು ಅವರಿಗೆ ಅದು ಕನಸಿನಂತೆ ಇರುತ್ತದೆ. ಆದರೆ ಅದು ನಿಮ್ಮ ವಾಸ್ತವವಾಗಿರುತ್ತದೆ. ಈ ವಿಡಿಯೋವನ್ನು ನೋಡಿದ ನಂತರ 99% ಜನರು ಕ್ಷಣಿಕ ಆನಂದದಲ್ಲಿ ಬದುಕುತ್ತಿದ್ದಾರೆ ಮತ್ತು ಕೇವಲ 1% ಜನರು ಮಾತ್ರ ತಮ್ಮ ಜೀವನವನ್ನು ಬದಲಾಯಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನೀವು ಆ 1% ಜನರಲ್ಲಿ ಇರುತ್ತಿದ್ದರೆ ಕಾಮೆಂಟ್ಗಳಲ್ಲಿ ಭರವಸೆ ನೀಡಿ ಮತ್ತು ದೀರ್ಘಕಾಲದವರೆಗೆ ಕೆಟ್ಟ ಅಭ್ಯಾಸಗಳಲ್ಲಿ ಸಿಲುಕಿರುವ ನಿಮ್ಮ ಸ್ನೇಹಿತರಲ್ಲಿ ಒಬ್ಬರಿಗೆ ಈ ವಿಡಿಯೋವನ್ನು ಕಳುಹಿಸಿ. ಈಗ ಬಿಟ್ಟುಕೊಡುವುದನ್ನು ನಿಷೇಧಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.